ವೀಕ್ಷಕರೇ, virat news ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಂದೇ ತಿಂಗಳಲ್ಲಿ ಕಾಂಗ್ರೆಸ್ಗೆ ಆದಂಥ ಮೂರು ಮುಜುಗರಗಳ ಎಡವಟ್ಟುಗಳು ಮಾಡಿಕೊಂಡಿದ್ದು ಖುದ್ದು ಕಾಂಗ್ರೆಸ್ಸಿಗರೇ ಅಂತಲೇ ಸಹ ಹೇಳಲಾಗ್ತದೆ. ಹಾಗಾದರೆ ಕಾಂಗ್ರೆಸ್ ಮಾಡಿಕೊಂಡಿರ್ತಕ್ಕಂಥ ಈ ಮೂರು ಒಂದು ಮುಜುಗರಕ್ಕೀಡಾಗುವಂಥ ಒಂದು ಕೆಲಸಗಳು ಯಾವ್ಯಾವು ಅಂತ ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಕಾಂಗ್ರೆಸ್ ನಾಯಕರ ಒಂದು ವಾರದಲ್ಲಿ ನೀಡಿದಂಥ ಹೇಳಿಕೆಗಳು ಪಕ್ಷಕ್ಕೆ ಮುಜುಗರವನ್ನು ಸಹ ತಂದೊಡ್ಡಿದೆ ಅಂತಲೇ ಹೇಳಲಾಗ್ತಾ ಇದೆ. ಇದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿ ಹೈಕಮಾಂಡ್ ಮುಜುಗರವನ್ನು ಸಹ ಎದುರಿಸುವಂತಾಯಿತು. ಇದಕ್ಕೆ ಸ್ಪಷ್ಟನೆ ಕೊಡುವ ಅನಿವಾರ್ಯತೆಯು ಕಾಂಗ್ರೆಸ್ ಪಾರ್ಟಿಗೆ ಎದುರಾಯಿತು ಅಂತಲೇ ಸಹ ಹೇಳಲಾಗ್ತಾ ಇದೆ. ಒಂದು ಕಡೆ ಲೋಕಸಭಾ ಚುನಾವಣೆ ವಿಪಕ್ಷ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ವೋಟ್ ಚೋರಿ ಪ್ರವಾಸವನ್ನು ಸಹ ಕನ್ನಡಿಸುತ್ತಿದ್ದಾರೆ. ಬಿಹಾರದಲ್ಲಿ ನಡೆಯುತ್ತಿರ್ತಕ್ಕಂಥ ಯಾತ್ರೆಗೆ ರಾಷ್ಟ್ರೀಯ ಜನತಾ ದಳವು ಸಾಥ್ ನೀಡಿರುವುದರಿಂದ ಯಾತ್ರೆಗೆ ಭರ್ಜರಿ ರೆಸ್ಪಾನ್ಸ್ ಸಹ ಸಿಗುತ್ತಿದೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆ ಕರ್ನಾಟಕ ಕಾಂಗ್ರೆಸ್ನ ಒಂದು ಸಚಿವರು ಶಾಸಕರು ನೀಡುತ್ತಿರುವ ಹೇಳಿಕೆಗಳು ಪಾರ್ಟಿಗೆ ತೀವ್ರ ಮುಜುಗರವನ್ನು ಸಹ ತಂದೊಡುತ್ತಿದೆ. ಇದು ಖುದ್ದು ಕಾಂಗ್ರೆಸ್ ನಾಯಕರ ಸಹ ಮಾಡಿಕೊಂಡಿರುವ ಎಡವಟ್ಟು ಆಗಿರುವುದರಿಂದ ಬಿಜೆಪಿ ಮತ್ತು ಜೆಡಿಎಸ್ ಇದರ ಭರಪೂರ ಲಾಭವನ್ನು ಸಹ ಪಡೆದುಕೊಳ್ಳುತ್ತಿದೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಇನ್ನು ಧರ್ಮಸ್ಥಳದ ಬುರುಡೆ ಮತ್ತು ಶವಭೂತ ಪ್ರಕರಣದ ವಿಚಾರದಲ್ಲಿ ಸರ್ಕಾರ ಏಕಾಏಕಿ ವಿಶೇಷ ತನಿಖಾ ದಳವನ್ನು ರಚಿಸಿತ್ತು. ಆದರೆ ಮುಸುಕುದಾರಿ ತೋರಿಸಿದ ಜಾಗದಲ್ಲಿ ಏನೂ ಸಿಗದೆ ಈತನನ್ನು ಪೊಲೀಸರು ಬಂಧಿಸಿದ್ದರು. ಅಲ್ಲಿಂದ ಸರ್ಕಾರದ ವಿರುದ್ಧ ಅಲ್ಲಲ್ಲಿ ಜನಾಕ್ರೋಶ ಹೆಚ್ಚಾಗ್ತಾ ಹೋಗ್ತಾ ಇತ್ತು. ಧರ್ಮಸ್ಥಳ ಪ್ರಕರಣದಲ್ಲಿ ಕಾಂಗ್ರೆಸ್ಸಿನ ತಮಿಳುನಾಡು ಸಂಸದರೊಬ್ಬರು ನೇರ ಪಾತ್ರವಿದೆ ಅಂತಂದು ಬಿಜೆಪಿ ಶಾಸಕರಾದಂಥ ಗಾಲಿ ಜನಾರ್ದನ್ ರೆಡ್ಡಿ ಮತ್ತು ಉಡುಪಿಯ ಶಾಸಕ ಯಶ್ಪಾಲ್ ಸುವರ್ಣ ಆರೋಪಿಸಿರುವ ಇದಕ್ಕೆ ಸಂಸದರು ತಿರುಗೇಟನ್ನು ನೀಡಿದ್ದರು. ಈ ಪ್ರಕರಣದಲ್ಲಿ ಸರ್ಕಾರ ಪಾತ್ರವೇನೂ ಇಲ್ಲ ಅಂತಂದು ಖುದ್ದು ಮುಖ್ಯಮಂತ್ರಿಗಳೇ ಸ್ಪಷ್ಟಪಡಿಸಿದ್ದರು. ಕಳೆದ ಒಂದು ವಾರದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮತ್ತು ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ನೀಡಿದ ಮೂರು ಹೇಳಿಕೆಗಳು ಸಹ ವಿವಾದಕ್ಕೆ ಕಾರಣವಾಗಿದೆ ಅಂತಲೂ ಸಹ ತಿಳಿದು ಬರ್ತಾ ಇದೆ. ಇನ್ನು ವಿಧಾನಮಂಡಲದ ಮಳೆಗಾಲದ ಅಧಿವೇಶನದಲ್ಲಿ ಮಾತನಾಡಿದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮಾತಿನ ಫ್ಲೋನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಗೀತೆಯನ್ನು ಆಡಿಬಿಟ್ಟರು. ಬಹುಶಃ ಈ ಮಟ್ಟಿಗೆ ಅದು ವೈರಲ್ ಆಗುತ್ತೆ ಎನ್ನುವುದು ಸಹ ಡಿ ಸಿ ಎಂಗೂ ಸಹ ಗೊತ್ತಿರಲಿಕ್ಕಿಲ್ಲವೇನೋ. ನಾನು B J P, J D S, communist ಎಲ್ಲ ನಾಯಕರುಗಳನ್ನು ಫಾಲೋ ಮಾಡುತ್ತೇನೆ. ಅದೇ ರೀತಿ ಸಂಘದ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಎನ್ನುವ ಗೀತೆಯನ್ನು ಸಹ ಆಡಿದರು. ಇದು ರಾಷ್ಟ್ರಮಟ್ಟದಲ್ಲಿ ಸಹ ದೊಡ್ಡ ಸುದ್ದಿಯಾಗಿತ್ತು. ಇನ್ನು ಡಿ ಕೆ ಶಿವಕುಮಾರ್ ಅವರು ಸಹ ನಮಸ್ತೆ ಸದಾ ವತ್ಸಲೆ ಹಾಡು ಕೆಲವೇ ನಿಮಿಷಗಳಲ್ಲೇ ರಾಷ್ಟ್ರೀಯ ಸುದ್ದಿವಾಹಿನಿಗಳ ಸಹ ಪ್ರಸಾರವಾಯಿತು. ಇದಕ್ಕೆ ಹೊಸ ಹೊಸ ಆಯಾಮಗಳನ್ನು ಸಹ ಸುತ್ತಿಕೊಂಡವು. ಇದಕ್ಕೆ ಕಾಯುತ್ತಿದ್ದ ಕರ್ನಾಟಕ ಕಾಂಗ್ರೆಸ್ನ ಒಂದು ಬಣ ಡಿ ಕೆ ಶಿವಕುಮಾರ್ ಅವರದ್ದು ತಿರುಗಿ ಬೀಳಲಾರಂಭಿಸಿತ್ತು. ಹಿರಿಯ ನಾಯಕರಾದಂಥ B K Hariprasad, K N Rajanna ಆದಿಯಾಗಿ ಬಹಿರಂಗವಾಗಿ ಡಿ ಸಿ ಎಂ ವಿರುದ್ಧ ತಿರುಗಿ ಬಿದ್ದರು. ಎ ಐ ಸಿ ಸಿ ಅಧ್ಯಕ್ಷರು ಬೇಸರವನ್ನು ವ್ಯಕ್ತಪಡಿಸಿಕೊಂಡರು. ಇದರ ಬೆನ್ನಲ್ಲೇ ಡಿ ಕೆ ಶಿವಕುಮಾರ್ ಅವರು ಕ್ಷಮೆ ಕೇಳುವ ಒಂದು ಪ್ರಸಂಗವೂ ಸಹ ಎದುರಾಗಿದ್ದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ತೀವ್ರ ಮುಜುಗರಕ್ಕೆ ಒಳಗಾಗಿತ್ತು ಅಂತಲೂ ಸಹ. ಕಾಂಗ್ರೆಸ್ ಪಾರ್ಟಿಗೆ ಬರುವ ಮುನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಾತ್ಯತೀತ ಜನತಾದಳ ಸಹ ಇದ್ದವರು. ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡರಿಂದ ಹಲವು ರಾಜಕೀಯ ಪಟ್ಟುಗಳನ್ನು ಸಹ ಕಲಿತವರು. ಅವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಸೋಲನ್ನು ಸಹ ಅನುಭವಿಸಿದರು. ನನ್ನನ್ನು ಮೋಸದಿಂದ ಸೋಲಿಸಲಾಯಿತು ಅಂತಂದು ಒಂದು ದಿನ ಹಿಂದೆ ನಡೆದ ಕಾರ್ಯಕ್ರಮವೊಂದರಲ್ಲಿ ಹೇಳಿದ್ದರು ಸಿಎಂ ಸಿದ್ದರಾಮಯ್ಯನವರು. ಚುನಾವಣೆ ಸೋತಿದ್ದು ಜೆಡಿಎಸ್ನಿಂದ ಸ್ಪರ್ಧಿಸಿ ಮೋಸದಿಂದ ಗೆದ್ದರು ಅಂತಂದು ಕಾಂಗ್ರೆಸ್ ಅಭ್ಯರ್ಥಿಯನ್ನು ಉದ್ದೇಶಿಸಲಾಯಿತು ಅಂತಂದು ಈ ಬಿಜೆಪಿ ಒಂದು ಆರೋಪವನ್ನು ಸಿದ್ದರಾಮಯ್ಯನವರು ಒಪ್ಕೊಂಡಿದ್ದಾರೆ ಅಂತಂದು ಆರೋಪವನ್ನು ಮಾಡ್ತಾ ತೊಡಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸಿದ್ದರಾಮಯ್ಯನವರು ಕೊಪ್ಪಳ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಸೋಲುಂಡಿದ್ದರು. ವಿಧಾನಸೌಧದಲ್ಲಿ ಬ್ಯಾಂಕ್ವೆಟ್ ಹಾಲ್ನಲ್ಲಿ ನಡೆದಂಥ ಹಿರಿಯ ವಕೀಲರು ಪ್ರೊಫೆಸರ್ ರವಿಕುಮಾರ್ ಅವರ ಕಾರ್ಯಕ್ರಮವೊಂದರಲ್ಲಿ ಅಂದಿನ ಸೋಲನ್ನು ಸಹ ಪ್ರಸ್ತಾಪಿಸಿದ್ದರು. ಆ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು ಬಸವರಾಜ್ ಪಾಟೀಲ್ ಅನ್ವರಿ ವಿರುದ್ಧ ಸುಮಾರು ಹನ್ನೊಂದು ಸಾವಿರ ಮತಗಳಿಂದ ಸೋತಿದ್ದರು. ಇದನ್ನು ಮೋಸ ಎಂತಂದು ಒಂದು ದಿನದ ಕಾರ್ಯಕ್ರಮದಲ್ಲಿ ಸಿಎಂ ಪ್ರಸ್ತಾಪಿಸಿದರು. ರಾಹುಲ್ ಗಾಂಧಿಯವರ ವೋಟ್ ಚೋರಿ ಪ್ರತಿಭಟನೆಯ ವೇಳೆ ಸಿದ್ದರಾಮಯ್ಯನವರ ಆರೋಪ ಪಾರ್ಟಿಗೆ ಮುಜುಗರವು ಎದುರಾಗುವ ಸಾಧ್ಯತೆ ಇತ್ತು ಅನ್ನೋದು ಸಹ ಹೇಳಲಾಗ್ತಾ ಇದೆ. ಇನ್ನು ಸಂಘದ ಗೀತೆಗೆ ಕ್ಷಮೆಯಾಚಿಸುವ ವೇಳೆ D C M D K Shivakumar ಅವರು ಇನ್ನೊಂದು ಚರ್ಚಾರ್ಹ ವಿಷಯವನ್ನು ಸಹ ಪ್ರಸ್ತಾಪಿಸಿದರು. ಅದು ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ, ಅದು ಸಾರ್ವಜನಿಕರ ಆಸ್ತಿ ಅನ್ನುವ ಹೇಳಿಕೆಯನ್ನು ನೀಡಿದ ಅವರು, ಇದು ಮತ್ತೆ ರಾಜ್ಯವ್ಯಾಪಿ ವಿವಾದಕ್ಕೆ ಕಾರಣವಾಯಿತು. ಇದೊಂದು ದುರಂತದ ಹೇಳಿಕೆ ಅಂತದ್ದು ಮೈಸೂರು ರಾಜಮನೆತನದ ಪ್ರಮೋದ್ ದೇವಿ ಅವರು ಸಹ ಒಂದು ವ್ಯಕ್ತಪಡಿಸಿದರು. ಬಿಜೆಪಿ ಮತ್ತು ಕೆಲವು ಜೆಡಿಎಸ್ ನಾಯಕರಿಂದ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಗೆ ತೀವ್ರ ಟೀಕೆಗೆ ಗುರಿಯಾಯಿತು. ದಸರಾ ಉದ್ಘಾಟನೆ ವಿಚಾರದಲ್ಲೂ ಬಿಜೆಪಿ ವಿರೋಧವನ್ನು ಸಹ ವ್ಯಕ್ತಪಡಿಸುತ್ತಿರುವ ಹೊತ್ತಿನಲ್ಲಿ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಬೆಂಕಿಗೆ ತುಪ್ಪ ಸುರಿದಂತೆ ಆಗಿದೆ ಅಂತಲೂ ಸಹ ಒಂದು ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಕಾಂಗ್ರೆಸ್ನ ತಂದೊಡ್ಡಿರ್ತಕ್ಕಂಥ ಮೂರು ವಿವಾದಗಳನ್ನು ಬಿಜೆಪಿ ಯಾವ ರೀತಿಯ ಒಂದು ಸದುಪಯೋಗ ಪಡೆದುಕೊಳ್ಳುತ್ತೆ ಅನ್ನೋದನ್ನ ನಾವೆಲ್ಲರೂ ಕಾದು ನೋಡಬೇಕಾಗಿದೆ ವೀಕ್ಷಕರೇ. ಈ ಒಂದು ವಿವಾದದ ಹೇಳಿಕೆಯ ಒಂದು ಅನಿಸಿಕೆಯನ್ನು ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದ.